ನೀವೇನಾದರೂ ಋಣ ಬಾಧೆಯಲ್ಲಿದ್ದರೆ, ಅಂದರೆ ಸಾಲದ ಬಾಧೆಯಲ್ಲಿ ಇದ್ದರೆ, ಇವಾಗ ಬರುವಂಥ ದೀಪಾವಳಿ, ನರಕ ಚತುರ್ಥಿ ಮತ್ತು ಬಲಿಪಾಡ್ಯಮಿ 2 ದಿವಸ ರಾಯರ ಮುಂದೆ ಈ ಥರ ಪೂಜೆನ ಮಾಡಿ ನೋಡಿ. ಅದರಿಂದ ಆದಷ್ಟು ಬೇಗ ಹೊರಗಡೆ ಬರ್ತೀರಾ. ನೀವು ಯಾವುದೇ ರೀತಿ ಹಣದ ಸಮಸ್ಯೆ ನಿಮ್ಮಲ್ಲಿದ್ದರೂ ಕೂಡ ಅದರಿಂದ ಪಾರಾಗ್ಬೋದು. ನಿಮ್ಗೆ ಒಳ್ಳೆಯ ರೀತಿಯ ಫಲ ಅಂತೂ ಸಿಕ್ಕೇ ಸಿಗುತ್ತೆ. ಅಂದರೆ ಇದನ್ನು ಮಾಡಬೇಕಾದ್ರೆ ನಿಮ್ಮ ಮನೇಲಿ ವಿಗ್ರಹ ಇರಬೇಕು, ರಾಯರದು ಫೋಟೋ ಎಲ್ಲ ಇದ್ದರೆ ಇದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ಆವಾಗಲೇ ಹೇಳ್ದಂಗೆ ಫೋಟೋ ಇದ್ದರೆ ಇದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ವಿಗ್ರಹ ಇರಬೇಕು, ಅಂದರೆ ನಿಮ್ಮ ಮುಷ್ಟಿಯಷ್ಟು ಇರಬೇಕು ವಿಗ್ರಹ ಅಂತ ಹೇಳ್ತಾರಲ್ವ, ಅಷ್ಟಿದ್ರೂ ಓಕೆ. ಅದ್ರ ಮೇಲಿದ್ರೂ ನೀವು ಅಭಿಷೇಕ ಎಲ್ಲ ಮಾಡ್ತೀನಿ ಅಂದರೆ ನಡೆಯುತ್ತೆ, ಅದು ನಿಮಗೆ ಬಿಟ್ಟಿರೋ ಅಂಥದ್ದು. ಇವಾಗ ನನ್ನ ಹತ್ರ ಫೋಟೋ ಇದೆ ಅಷ್ಟೇ, ನಮ್ಮ ಮನೇಲಿ ಯಾವುದೇ ರೀತಿ ವಿಗ್ರಹ ಇಲ್ಲ. ಆದ್ದರಿಂದ ಇದನ್ನ ನಾನು ಪೂಜೆ ಯಾವ ರೀತಿ ಮಾಡೋದು ಅಂತ ತೋರ್ಸೋದಕ್ಕೆ ಆಗ್ತಾಯಿಲ್ಲ. ಬಟ್ ಯಾವ ರೀತಿ ಮಾಡೋದು ಅಂತ ಮಾಹಿತಿನ ಕೊಡ್ತಾಯಿದ್ದೀನಿ. ಅದನ್ನು ನೀವು ತಿಳ್ಕೊಂಡು ನೀವು ಮನೇಲಿ ಮಾಡ್ಕೋಬೋದು. ಆದರೆ 2 ದಿವಸನೂ ಕೂಡ ಇದನ್ನ ಕಂಪಲ್ಸರಿ ಮಾಡಲೇಬೇಕು ನೀವು. ಮೊದಲಿಗೆ ಏನು ಮಾಡಿ ಅಂತಂದರೆ ಬೆಳಿಗ್ಗೆನೇ ಇದನ್ನ ಮಾಡಬೇಕಾಗಿರೋವಂಥದ್ದು. ಸಂಜೆ ಹೊತ್ತಲ್ಲಿ ಅಥವಾ ಒಂದು 7 ಗಂಟೆ, 8 ಗಂಟೆ, 9 ಗಂಟೆ ಮೇಲೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಇದನ್ನ ಮಾಡಬೇಕಾದ್ರೆ ಒಂದೊತ್ತು ಊಟ ಮಾತ್ರ ನೀವು ಮಾಡಬೇಕು. ಅಂದರೆ ಮಧ್ಯಾಹ್ನದ ಊಟ ಮಾತ್ರ ಮಾಡಿ, ತಿಂಡಿ ಬೆಳಗಿನ ತಿಂಡಿ ತಿನ್ನೋದಕ್ಕೆ ಹೋಗಬೇಡಿ. ಹಾಲು ಹಣ್ಣನ್ನು ನೀವು ತೊಗೋಬೋದು. ರಾತ್ರಿ ಹೊತ್ತು ಅಷ್ಟೇ ಹಾಲು ಹಣ್ಣನ್ನ ತಿಂದ್ಬಿಟ್ಟು ನೀವು ಮಲ್ಕೋಬೋದು. ಆ ಹಾಸಿಗೆ ಮೇಲೆ ಮಲಗೋ ಹಾಗಿಲ್ಲ, ಕೆಳಗಡೆ ಚಾಪೆ ಮೇಲೆ, ದಿಂಬು ಮೇಲೆ ಕೆಳಗಡೆ ಚಾಪೆ ಹಾಸ್ಕೊಂಡೆ ಮಲ್ಕೋಬೇಕಾಗಿರುವಂಥದ್ದು 2 ದಿವಸನೂ ಕೂಡ. ಬೆಳಿಗ್ಗೆ ಎದ್ದು ನೀವು ಶುದ್ಧ ಆಗಿ ಸ್ವಚ್ಛ ಬಟ್ಟೆ ಎಲ್ಲ ಹಾಕ್ಕೊಂಡು ಒಂದು ಜಾಗನ ನೀವು ಸ್ವಚ್ಛನ ಮಾಡ್ಕೋಬೇಕು. ರಾಯರ ಪೂಜೆ ಎಲ್ಲಿ ಮಾಡ್ತೀರೋ, ನೀವು ದೇವ್ರ ಮನೇಲಾರು ಮಾಡಿ ಅಥವಾ ದೇವ್ರ ಮನೆ ಇಲ್ಲ ಅಂದವರು ನೀವು ಎಲ್ಲಿ ದೇವ್ರನ್ನ ಇಟ್ಕೊಂಡಿರ್ತೀರೋ ಅಲ್ಲೇ ನೀವು ರಾಯರನ್ನ ಪೂಜೆನ ಮಾಡ್ಬೋದು. ಸ್ಥಳನ ನೀವು ಮೊದಲಿಗೆ ಸ್ವಚ್ಛನ ಮಾಡ್ಕೋಬೇಕು. ಗಂಜಳ ಇದ್ದರೆ ಗಂಜಳನ ಹಾಕ್ಕೊಂಡು ನೀವು ಶುದ್ಧ ಬಟ್ಟೆಯಲ್ಲಿ ಒರೆಸ್ಕೊಂಡು ನೆಲನ ಸ್ವಚ್ಛ ಮಾಡಿ ಒಂದು ಮಣೆನ ಇಡಿ. ಮಣೆ ಇಟ್ಬಿಟ್ಟು ಅದಕ್ಕೊಂದು ಶುದ್ಧವಾದ ಬಟ್ಟೆನ ಹಾಕಿ ಮಣೆ ಮುಂದೆ ನೀವು ಮೊದಲಿಗೆ ರಂಗೋಲಿನ ಹಾಕಬೇಕು. ರಂಗೋಲಿ ಹಾಕೋದು ತುಂಬಾ ಶ್ರೇಷ್ಠ ಮತ್ತು ವೆರಿ ವೆರಿ ಇಂಪಾರ್ಟೆಂಟ್, ಮರೆಯೋದಕ್ಕೆ ಹೋಗಬೇಡಿ ನೀವು. ರಂಗೋಲಿನ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಂತರ ಆ ಮಣೆ ಮೇಲೆ ಒಂದು ತಟ್ಟೆನ ಇಟ್ಕೋಬೇಕು. ನಿಮ್ಮ ಮನೇಲಿ ಬೆಳ್ಳಿದಿದ್ದರೆ ಬೆಳ್ಳಿ ತಟ್ಟೆನೇ ಇಟ್ಕೊಳ್ಳಿ, ಇಲ್ಲ ತಾಮ್ರದಿದ್ದರೆ ತಾಮ್ರ ತಟ್ಟೆನೇ ಇಟ್ಕೋಬೋದು. ಅದು ಶುದ್ಧವಾಗಿರಬೇಕು. ಯಾವುದೇ ರೀತಿ ಬೇರೆ ರೀತಿಗೆ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಅದನ್ನ ರಾಯರು ಪೂಜೆಗೆ ಅಂತ ಎತ್ತಿಟ್ಬಿಡಿ. ಆ ತಟ್ಟೆನೇ ಇಟ್ಬಿಟ್ಟು ಅದ್ರ ಮೇಲೆ ನೀವು ವಿಗ್ರಹ ಇರುತ್ತಲ್ಲ, ಆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ಮೊದಲಿಗೆ ಆ ವಿಗ್ರಹನ ಗಂಜುಳ ಎಲ್ಲ ಹಾಕಿ ನೀಟಾಗಿ ಶುದ್ಧನ ಮಾಡ್ಕೊಂಡಿರಬೇಕು. ಆ ನಂತರ ತಟ್ಟೆ ಮೇಲೆ ಇಟ್ಬಿಟ್ಟು ನೀವು ಒಂದು ಶುದ್ಧವಾದ ಹರಳೆಣ್ಣೆನ ತೊಗೋಬೇಕು. ಹರಳೆಣ್ಣೆ ಮೈಗೆ ಹಚ್ಕೊಂಡಲ್ವ ಸ್ನಾನ ಮಾಡ್ತಾರಲ್ವ ದೀಪಾವಳಿ ಹಬ್ಬದ ದಿವಸ, ಆದ್ದರಿಂದ ಶುದ್ಧವಾಗಿರಬೇಕು. ಮತ್ತು ನೀವು ಅದನ್ನ ಯೂಸ್ ಮಾಡಿರೋವಂಥ ಎಣ್ಣೆ ಆಗಿರಬಾರ್ದು. ರಾಯರಿಗೆ ಅಂತಲೇ ಎತ್ತಿ ಇಟ್ಟಿರಬೇಕು. ಇಲ್ಲ ತಗೊಂಡು ಬಂದು ಒಂದು ಶುದ್ಧವಾದ ಬಟ್ಲಲ್ಲಿ ನೀವು ಅದನ್ನ ಹಾಕಿ ಇಟ್ಕೊಂಡಿರಬೇಕು. ಆ ಎಣ್ಣೆನ ತೆಗೆದುಕೊಂಡು ರಾಯರಿಗೆ ಒಂದು ದಳ ತುಳಸಿ ಎಲೆನ ತಗೊಂಡು ಅದರಿಂದ ಅದ್ದಿ, ಎಣ್ಣೆಯಿಂದ ಅದ್ದಿ ರಾಯರು ಮೇಲೆ ಮತ್ತು ರಾಯರು ಫುಲ್ಲು ಅಂಗಾಂಗಕ್ಕೆ ಮತ್ತು ಬೃಂದಾವನಕ್ಕೆ, ಕಾಮಧೇನುಗೆ ಎಲ್ಲದಕ್ಕೂ ಕೂಡ ನೀವು ಅಪ್ಲೈನ ಮಾಡಬೇಕು. ನೀಟಾಗಿ ಅಪ್ಲೈ ಮಾಡಿ ರಾಯರು ಮಂತ್ರನ ಹೇಳ್ಕೊಂಡು ಅಪ್ಲೈ ಮಾಡ್ತಾ ಬನ್ನಿ. ಫುಲ್ಲು ಎಲ್ಲ ನೀವು ಅಪ್ಲೈ ಮಾಡಿದಾದಮೇಲೆ, ಅಂದರೆ ನಿಮ್ಮ ಮೂರ್ತಿಗೆ ಎಷ್ಟು ಬೇಕು, ನಿಮ್ಮ ವಿಗ್ರಹಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆನ ನೀವು ತೆಗೆದುಕೊಂಡು ಇದನ್ನು ಫುಲ್ಲು ಅಪ್ಲೈನ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಅದು ತಟ್ಟೆ ಕೆಳಗಡೆ, ಅಂದರೆ ವಿಗ್ರಹಕ್ಕೆಲ್ಲ ನೀವು ಎಣ್ಣೆನ ಅಪ್ಲೈ ಮಾಡಿದ್ಮೇಲೆ ಅದು ತಟ್ಟೆ ಒಳಗಡೆ ಫುಲ್ಲು ಒಂದು ಕಡೆ ಬಂದು ನಿಂತಿರುತ್ತೆ ಕೆಳಗಡೆ. ಆ ಎಣ್ಣೆನ ಒಂದು ಬಟ್ಲಿಗೆ ನೀವು ಹಾಕೋಬೇಕು. ಅದನ್ನ ನೀಟಾಗಿ ಅದನ್ನ ಒಂದು ಬಟ್ಲಿಗೆ ಹಾಕ್ಕೊಂಡು ನೀವು ಅದನ್ನು ಪ್ರತಿನಿತ್ಯ ಮತ್ತು ಹಬ್ಬದ ಟೈಮಲ್ಲಿ ನೀವು ಸ್ವಲ್ಪ ಕಣ್ಣಿಗೆ, ಸ್ವಲ್ಪ ತಲೆಗೆ ಹಚ್ಕೊಂಡು ನೀವು ಸ್ನಾನನ ಮಾಡಬೇಕು. ಇದಂತೂ ವೆರಿ ವೆರಿ ಇಂಪಾರ್ಟೆಂಟು. ಮತ್ತು ನೀವು 2 ದಿವಸನೂ ಮಾಡಬೇಕು ಅನ್ನಲ್ಲ, ಫಸ್ಟ್ ದಿವಸ ಮಾಡಿದ ಎಣ್ಣೆನ ಫುಲ್ಲು ಮನೆಯವರೆಲ್ಲ ನೀವು ಆ ಥರ ಹಚ್ಕೊಂಡು ಸ್ನಾನನ ಮಾಡಿ, ಮತ್ತು ನೆಕ್ಸ್ಟ್ ದಿವಸ ಬಲಿಪಾಡ್ಯಮಿ ದಿವಸನೂ ಕೂಡ ನೀವು ಇದೇ ರೀತಿ ಫಾಲೋನ ಮಾಡಬೇಕು. ಅದೆಲ್ಲ ಆದಮೇಲೆ ಇವಾಗ ಎಣ್ಣೆ ಎಲ್ಲ ನೀಟಾಗಿ ನಾವು ವಾಶ್ ಮಾಡಬೇಕಲ್ವ ರಾಯರು ವಿಗ್ರಹದಿಂದ. ಅವಾಗೇನು ಮಾಡಿ, ಅದಕ್ಕೆ ಸೀಗೆ ಪುಡಿನ ಹಾಕಿ ನಾವು ನಮ್ಮ ಮೈಯಲ್ಲಿರೋವಂಥ ಎಣ್ಣೆನೆಲ್ಲ ತೊಳ್ಕೊತೀವಿ. ಆದರೆ ದೇವರಿಗೆ ಸೀಗೆ ಪುಡಿನ ಹಾಕೋಗಿಲ್ಲ ಅಲ್ವಾ. ಶುದ್ಧವಾಗಿರುವಂಥ ಕಡಲೆ ಹಿಟ್ಟನ್ನ ತೊಗೊಂಡಿರಬೇಕು. ನೀವು ಅಡುಗೆಗೆ ಯೂಸ್ ಮಾಡೋ ಅಂಥ ಕಡಲೆ ಹಿಟ್ಟು ಆಗಿರಬಾರ್ದು. ಅದನ್ನು ಒಂದು ಬಟ್ಲಲ್ಲಿ ಇಟ್ಕೊಂಡು ಅದನ್ನು ಕೂಡ ಒಂದು ತುಳಸಿ ದಳದಿಂದ ಫುಲ್ಲು ರಾಯರಿಗೆಲ್ಲ ಫುಲ್ ಎಲ್ಲೆಲ್ಲಿ ಎಣ್ಣೆ ಹಚ್ಚಿರ್ತೀರೋ ಅದಕ್ಕೆಲ್ಲ ಕಡಲೆ ಹಿಟ್ಟಿಂದ ನೀಟಾಗಿ ಅಪ್ಲೈ ಮಾಡ್ಕೊಂಡು ಬನ್ನಿ. ನಿಮ್ಮ ಕೈಲೇ ಸಾಧ್ಯ ಆಗೋದಂದರೆ ನಿಮ್ಮ ಕೈಲೇ ಮಾಡ್ಬೋದು. ಅಂದರೆ ಮೊದಲಿಗೆ ತುಳಸಿ ದಳದಿಂದ ಸ್ಪರ್ಶ ಮಾಡಬೇಕು ಫುಲ್ಲು ಬೃಂದಾವನಕ್ಕೆ, ರಾಯರಿಗೆ, ಕಾಮಧೇನುಗೆ. ಆನಂತರ ನೀವು ಕೈಲೇ ಎತ್ಕೊಂಡು ನೀಟಾಗಿ ಅದನ್ನ ಫುಲ್ಲು ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿದ್ದಾದಮೇಲೆ ಶುದ್ಧವಾಗಿರುವಂಥ ತುಂಬಿದ ಬಂದಿಗೆ ನೀರನ್ನ ತಗೊಂಡು ನೀವು ರಾಯರು ಬೃಂದಾವನದಿಂದ ರಾಯರು ತಲೆ ತನಕ, ಕಾಮಧೇನು ತನಕ ನೀವು ನೀರನ್ನ ಹಾಕಬೇಕು. ಮೊದಲಿಗೆ ನೀವು ಬೃಂದಾವನಕ್ಕೇ ಹಾಕಬೇಕು. ಏನೇ ನೀವು ಹಾಕಿದ್ರು ಕೂಡ ಮೊದಲಿಗೆ ಬೃಂದಾವನಕ್ಕೆ ಹಾಕಿ, ಅನಂತರ ಕಾಮಧೇನುಗೆ ಹಾಕಿ, ಅನಂತರ ರಾಯರಿಗೆ ಹಾಕಬೇಕಾಗಿರೋವಂಥದ್ದು. ಆಮೇಲೆ ನೀರನ್ನ ಹಾಕಿ ಫುಲ್ಲು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಆ ನೀರಿಂದ ವಿಗ್ರಹನ ತೆಗೆದ್ಬಿಟ್ಟು ಒಂದು ಶುದ್ಧವಾದ ಮಡಿ ಬಟ್ಟೆಯಿಂದ ರಾಯರು ವಿಗ್ರಹನ ಒರೆಸ್ಕೋಬೇಕು ನೀವು. ಅದನ್ನ ಬೇರೆ ಯಾವುದಕ್ಕೂ ಕೂಡ ಯೂಸ್ ಮಾಡಿರಬಾರ್ದು ಬಟ್ಟೆನ. ಒರೆಸ್ಕೊಂಡಿದ್ದಾದಮೇಲೆ ಆ ನೀರನ್ನೆಲ್ಲ ಯಾವ್ದಾದ್ರು ಒಂದು ಗಿಡಕ್ಕೆ ಹಾಕ್ಬಿಟ್ಟು ಮತ್ತೆ ಆ ಪ್ಲೇಟ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ರಾಯರು ವಿಗ್ರಹನ ಅದ್ರ ಮೇಲೆ ಇಟ್ಬಿಟ್ಟು ನೀವು ಶ್ರೀಗಂಧನ ರಾಯರಿಗೆ ಮತ್ತು ಬೃಂದಾವನಕ್ಕೆಲ್ಲ ಹಚ್ಚಬೇಕು. ಮಧ್ಯದ ಬೆರಳಿಂದ ಹಚ್ಬಿಟ್ಟು ನೀವು ಆ ನಂತರ ನಿಮಗೆ ಆ ಟೈಮ್ಗೆ ರಾಯರು ಏನು ಕೊಟ್ಟಿರ್ತಾರೋ, ಯಾವ ಹೂವು ನಿಮಗೆ ಸಿಗುತ್ತೋ ಅದನ್ನು ರಾಯರು ಮುಂದೆ ಇಟ್ಬಿಟ್ಟು ತುಳಸಿ ದಳನ ಒಂದು ದಳ ಇದ್ದರೂ ಪರವಾಗಿಲ್ಲ, ಅದನ್ನ ರಾಯರು ಮುಂದೆ ಇಟ್ಬಿಟ್ಟು ನೀವು ಎರಡೂ ಕಡೆಯೂ ತುಪ್ಪದ ದೀಪನ ಹಚ್ಚಿಟ್ಬಿಟ್ಟು ನಿಮ್ಮ ಕೈಲಿ ಏನಾಗುತ್ತೆ ನೈವೇದ್ಯಕ್ಕೆ, ಹಣ್ಣಾಗುತ್ತಾ, ಕಲ್ಸಕ್ಕರೆ ಆಗುತ್ತಾ, ನಿಮ್ಮ ಕೈಲಿ ಏನು ಸಾಧ್ಯನೋ ಅದನ್ನು ಇಟ್ಬಿಟ್ಟು ರಾಯರು ಹತ್ರ ಪ್ರಾರ್ಥನೆನ ಮಾಡ್ಕೋಬೇಕು. ಪ್ರಾರ್ಥನೆನ ಮಾಡ್ಕೊಂಡಿದ್ದಾದಮೇಲೆ ಅಕ್ಷತೆನ ಎತ್ಕೊಂಡು ತುಳಸಿ ದಳನ ಕೈಲಿ ಇಟ್ಕೊಂಡು ನಿಮ್ಮದು ಏನಿರುತ್ತೆ ತೊಂದರೆ ಅದನ್ನ ರಾಯರ ಮುಂದೆ ಹೇಳ್ಬಿಟ್ಟು 11 ಪ್ರದಕ್ಷಿಣೆನ ನೀವು ಹಾಕಬೇಕು. ರಾಯರ ಮುಂದೆ ಹಾಕುವಾಗಲೂ 11 ಪ್ರದಕ್ಷಿಣೆ ಹಾಕುವಾಗಲೂ ಕೂಡ ರಾಯರ ಮಂತ್ರನ ಪಠನೆ ಮಾಡ್ತಾನೆ ನೀವು 11 ಸಾರಿ ಪ್ರದಕ್ಷಿಣೆ ಹಾಕಿ ರಾಯರ ಮೇಲೆ ರಾಯರ ಬೃಂದಾವನಕ್ಕೆ ನೀವು ಅಕ್ಷತೆನ ಅರ್ಪಣೆ ಮಾಡಿ ಆ ನಂತರ ರಾಯರಿಗೆ ನಮಸ್ಕಾರನ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿದಾದ್ಮೇಲೆ ನಿಮಗೆ ಸಾಧ್ಯ ಆಗುತ್ತೆ ಅಂದರೆ ರಾಯರು ನಾಮನ ನೀವು ಬರಿಬೋದು, ಇಲ್ಲ ತುಳಸಿ ಮಾಲೆ ಇಟ್ಕೊಂಡು ರಾಯರು ನಾಮಸ್ಮರಣೆನ 108 ಸಾರಿ ಮಾಡಬೇಕು. ಇದಂತೂ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟು. ನಾಮಸ್ಮರಣೆ ಮಾಡಿದ್ದಾದಮೇಲೆ ನೀವು ಅವತ್ತಿನ ಡೇ ಫುಲ್ಲು ನೀವು ಅಲ್ಲೇ ಇಡಬೇಕು, ರಾಯರನ್ನ ತೆಗಿಬಾರ್ದು 2 ದಿವಸಲೂ ಕೂಡ. ಅಕಸ್ಮಾತ್ ನಿಮ್ಮ ಮನೇಲಿ ದೇವ್ರ ಮನೆ ಇಲ್ಲ, ಅಲ್ಲಿ ಇಡೋದಕ್ಕೆ ಸಾಧ್ಯ ಇಲ್ಲ, ನಾವು ಕೆಳಗಡೆ ಇಟ್ಕೊಂಡು ಪೂಜೆ ಮಾಡೋದು ಅನ್ನೋದಾದರೆ ತುಪ್ಪ ದೀಪ ಹಚ್ಚಿರ್ತೀರಲ್ವ, ಆ ತುಪ್ಪ ದೀಪ ಎಲ್ಲ ನೀಟಾಗಿ ಹುರಿದೋದ್ಮೇಲೆ ನೀವು ಬೇಕಾದ್ರೆ ಎತ್ತಿ ನೀವು ಎಲ್ಲಿ ಇಟ್ಕೊತೀರ ರಾಯರನ್ನ ಅಲ್ಲಿ ನೀವು ಎತ್ತಿ ಇಡ್ಬೋದು. ನಿಮ್ಮ ಮನೇಲಿ ದೇವ್ರ ಮನೆ ಇದೆ ಅಂದರೆ ತೆಗೆದಿಕ್ಕೆ ಹೋಗಬೇಡಿ 2 ದಿವಸನೂ ಕೂಡ. ನೆಕ್ಸ್ಟು ಮಾರನೇ ದಿವಸಕ್ಕೂ ಅಷ್ಟೇ ಇದೇ ರೀತಿ ಕಂಟಿನ್ಯೂ ಮಾಡಬೇಕು. ಮತ್ತು ಫೈನಲಿಗೆ ನಿಮ್ಮದು ಪೂಜೆ ಎಲ್ಲ ಮುಗ್ದು ಪ್ರಾರ್ಥನೆ ಎಲ್ಲ ಆದಮೇಲೆ ನಿಮ್ಮದು 5 ಬತ್ತಿಯ ದೀಪನ ನೀವು ರಾಯರಿಗೆ ಬೆಳಗಬೇಕು. ಇದಂತೂ ತುಂಬ ಶ್ರೇಷ್ಠವಾದ ಸೇವೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆಲ್ಲ ಮನೇಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಮ್ಮ ಮನೇಲಿ ಮೂರ್ತಿನೂ ಇಲ್ಲ, ಫೋಟೋನೂ ಇಲ್ಲ, ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋರಾದರೆ ನೀವು ರಾಯರು ದೇವಸ್ಥಾನಕ್ಕೆ ಹೋಗಿ ಬೇಕಾದ್ರೆ ಹಾಲು ಅಭಿಷೇಕನ ನೀವು ಮಾಡಿಸಿ. ಹಾಲು ಅಭಿಷೇಕ ಮಾಡಿಸೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಯಾವುದೇ ರೀತಿ ಆರ್ಥಿಕ ಪರಿಸ್ಥಿತಿ ಕಷ್ಟ ಆಗಿದ್ರೂ ಕೂಡ ಅದೆಲ್ಲ ದೂರ ಆಗುತ್ತೆ. ಇದಿಷ್ಟು ಕೆಲಸನ ನೀವು ಮಾಡಿ ನೋಡಿ. ಹಬ್ಬದ ದಿವಸ ನಿಮಗೆ ಇದ್ರದ್ದು ವ್ಯತ್ಯಾಸ ಏನು, ಇಂಪ್ರೂವ್ಮೆಂಟ್ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ನಂಬಿಕೆ ಇಟ್ಕೊಂಡು ಮಾಡಿ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. Thank you for watching.